ಅವರು ಹತ್ತೊಂಬತ್ತರ ಮೂವತ್ತ ಐದರಿಂದ ಇದನ್ನ ಮ್ಯಾಗಝಿನ್ ತರ್ತಾರೆ.
ಹಾಂ ಹಾಂ
ತಿಂಗಳ ಒಂದು ಬರ್ತೈತಿ, ಹಿಂದೆ ಬರ್ತೈತಿ.
ಹಾಂ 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 ಕರೆಕ್ಟ್.
ನಾ ಇದ್ರ ಲೈಫ್ ಮೆಂಬರ್. ಇವ್ನು ಏನು ಮಾಡ್ತೀನಿ ನಾನು ಈಗ ಇಂಥವೆಲ್ಲ ಇವನ್ನೆಲ್ಲ ಬೈಂಡಿಂಗ್ ಮಾಡಿಟ್ಟಿದ್ದೀನಿ.
ಓ ಹೋ ಹೋ.
ಎರಡು ಸಾವಿರ ಆರು, ಎರಡು ಸಾವಿರ ಹತ್ತು, ಎರಡು ಸಾವಿರ ಇವೆಲ್ಲ ಅಂದ್ರೆ ಯಾಕಂದ್ರೆ ಬೈಂಡಿಂಗ್ ಮಾಡಿಟ್ಟು ಇದ್ರ ಏನೈತೆಲ್ಲ ನಾವು ವೇದ ಮತ್ತು ಸಂಗೀತ ಪುಟ ಮೂರು, ಓಂಕಾರನಾಥ್ ಠಾಕೂರ್ ಒಂಬತ್ತು.
ಹ್ಞೂ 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 ಹೌದು ಸರ್. ಇದಾವು.
ಹಾಂ,
ಅಬ್ಬಬ್ಬ. ಹಾಂ, ಈ ಫೈಲ್ನಾಗ ಬರೀ ಸಂಗೀತಗಾರರು ಅಂಚೆ ಚೀಟಿಗಳು. ನಿಮ್ಮ ಅಂದಾಜಿಗೆ ಎಷ್ಟು ಸ್ಟಿಕ್ಕರ್ ಅದಾವ ಸರ್ ಇವು ಅಂಚೆ ಚೀಟಿಗಳು?
ನಿಮ್ಮ ಬುಕ್ ತೋರಿಸಿದ್ನಲ್ಲ, ಆಗ ಎರಡ್ನೂರ ನಲವತ್ತದ್ರಾಗ ಏನೈತಂದ್ರೆ ಕುಮಾರ ಗಂಧರ್ವರ ಕುರಿತು ಪ್ರಕಟಗೊಂಡ ಲೇಖನಗಳು.
ಹಾಂ, ಅಷ್ಟು. ಹ್ಞೂ ರೀ. ಹಾಂ,
ಈಗ ಅವನ ಮಗ ರೀ, ಕುಮಾರ ಗಂಧರ್ವ ಮಗ ಮುಕುಲ್.
ಹೌದು ಸರ್.
ಹಾ, ಕರ್ನಾಟಕದ ವ್ಯಕ್ತಿಗತ ಇಲ್ಲ.
ಅದ್ಭುತ ಸರ್.
ಈಗ ಅಕಾಡೆಮಿ ಯೂನಿವರ್ಸಿಟಿ ಮಾತಾ ಬೇರೆ, ಸರ್ಕಾರ ರೊಕ್ಕ ಇರ್ತೈತಿ, ಅವ್ರು ಮಾಡ್ತಾರೆ.
ಹ್ಞೂ, ಹೌದು, ಮಾಡ್ತಾರೆ ಮಾಡಿ.
ಒಬ್ಬ ಮನುಷ್ಯಾಗಿ ಮಾಡಿದ್ದು. ಹತ್ತೊಂಬತ್ತು ನೂರ ಹದಿನೇಳರೊಳಗೆ ನಮ್ಮ ಸಜ್ಜನ್ ಸರ್ ಅವರು ನಮ್ಮ ರಾಜೀವ್ ತಾರಾನಾಥರು ಕರೆಸಿದ್ರು ಬಾಗಲಕೋಟೆ. ಅವರಿಂದ ನಮ್ಮ ವೀರಣ್ಣ ಚರಂತಿಮಠ ಸಾಹೇಬರು doctor Puttaraj Gavai school of music ಉದ್ಘಾಟನೆ ಮಾಡಿಸಿದ್ರು.
ಹಾಂ ಹಾಂ.
ಈಗ ನಾವು ನಮ್ಮ ಸಂಗೀತ ವಿಭಾಗದ ಪ್ರತಿದಿನ ಸಾಯಂಕಾಲ ಐದರಿಂದ ಏಳು ತಾಸು, ಎರಡು ತಾಸು ಎಲ್ಲ ಆಸಕ್ತರ ಸಂಗೀತ ಕಲಿ ಒಂದು ಐವತ್ತು ಮಂದಿ ಹೆಣ್ಮಕ್ಳು ಸಂಗೀತ ಕಲಿತಾರೆ. ನಾವು ಈಗೂ ನಾವು ಯಾರ ಕಡೆಯಿಂದ ಹತ್ತು ಪೈಸೆ ತೊಗೊಳಂಗಿಲ್ಲ ಫೀ.
ಈಗ ಸದ್ಯ ಹಾಂ ಹಾಂ.
ನಮ್ಮ ಜರ್ಮನ್ ಒಟ್ಟು ಸಂಗೀತ ಕಲೀಲಿ ಉದ್ದೇಶ ಸಂಘದ ಅದು ಬಿ ವಿ ವಿ ಸಂಘದ doctor Puttaraj Gavai school of music ಅಂತ.
ಅದು ಬಸವೇಶ್ವರ ಸಂಘದಿಂದನ ಮಾಡಿದ್ದು. ಹಾಂ ಹಾಂ.
ಅದು ಆರ್ಟ್ಸ್ ಕಾಲೇಜ್ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಅಂತ ನಡೀತೈತೆ.
ಅದಕ್ಕೆ
ನಾನು ಕೆ ವಿ ಮಠ ಅವರು, ಡಾಕ್ಟರ್ ಬೆಣ್ಣೂರವರು, ನಮ್ಮ ರೇವಣಸಿದ್ದ ಬೆಣ್ಣೂರ, ಡಾಕ್ಟರ್ ಕಾಶಿಲಿಂಗ ಮಠ, ನಾನು ಇದನ್ನೆಲ್ಲ ನಡೆಸ್ಕೊಂಡು ಹೋಗ್ತೀನಿ.
ಈಗ ಅಲ್ಲಿ ಕಲಿಯಕ್ಕೆ ಬಂದವ್ರಿಗೆ ಏನು ಫೀಸ್ ಅದು ಏನು?
ಏನು ಫೀ ನಮ್ಮ ಚೇರ್ಮನ್ ಒಟ್ಟ ಯಾರೇ ಫೀ ತೊಗೊಬೇಡ ಅನ್ಕಂತ ಇರ್ತಾರೆ, ಫ್ರೀ.
ಫ್ರೀ, ಫ್ರೀಯಾಗಿ ಕಲಿಬೋದು.
ಹಾಂ, ಅವ್ರಿಗೆ ಚಲೋ ಹಾಡಕ್ಕೆ ಕಲಿಸ್ಕೊಡ್ತೀವಿ ನಾವು.
ಹಾಂ ಹಾಂ
ಅಲ್ಲಿ ಡಿಪಾರ್ಟ್ಮೆಂಟ್ ಅದ, ವಾದ್ಯಗಳವ, ಕೂಡ ಜಾಗ ಅದ, ಅಲ್ಲಿ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ ಎಲ್ಲ ಕಲಿಸ್ಕೊಡ್ತೀವಿ ನಾವು.
ಹಾಂ. ಶಾಸ್ತ್ರೀಯ ಸಂಗೀತ. ಹಾಂ. ಓಹೋ ಹೋ.
ಎಲ್ಲ ಕಡೆ ಪ್ರೋಗ್ರಾಮ್ ಮಾಡ್ಯಾರ.
ಹಾಂ.
ಎರಡು ಸಾವಿರ ಹದಿನೈದಕ್ಕೆ ರೀ ಮಹಾತ್ಮ ಗಾಂಧೀಜಿಯವರ ಹುಟ್ಟಿ ನೂರು ವರ್ಷ ಆಗಿತ್ತು. ಆ ಒಂದು ಸಂದರ್ಭದೊಳಗೆ ಒಂದೂರ ಐವತ್ತು ಮಂದಿ ಮಹಿಳೆಯರಿಂದ ಗಾಂಧಿ ಭಜನೆ ಹಾಡಿಸಿ ನಮ್ಮಲ್ಲಿ ಗ್ರೂಪ್ ಫೋಟೋ ಅದ ನಮ್ಮ ಕಾಲೇಜ್ದಾಗ.
ಹಾಂ ಹಾಂ
ಅಂದರೆ ಏಕಕಾಲಕ್ಕೆ ಮೂರು ಹಾಡ ಹಾಡಿಸಿದ್ವಿ.
ಹಾಂ ಹಾಂ
ವೈಷ್ಣವ ಜನತೋ, ರಘುಪತಿ ರಾಘವ, ಗಾಂಧಿ ಭಜನ್, ಇನ್ನೊಂದು ಮೂರು ವಚನ, ಮೂರು ಹಾಡು ಹಾಡಿಸಿದ್ವಿ. ಅದು ಬಹುಶಃ ನನಗೆ ಅನ್ಸಿ ಮಟ್ಟಿಗೆ ಕರ್ನಾಟಕದ ರೆಕಾರ್ಡ್ ಆಯ್ತು.
ಹಾಂ. ನೂರ ಐವತ್ತು ಮಂದಿ.
ಕರ್ನಾಟಕ ಒಂದೂರ ಐವತ್ತು ಮಂದಿ ಮಹಿಳಾ ಕಲಾವಿದರಿಂದ ನಮ್ಮ ಪುಟ್ಟರಾಜ ಸಂಗೀತ ಸ್ಕೂಲ್ ಸ್ಟೂಡೆಂಟ್ಸ್, ಅಕ್ಕಮಹಾದೇವಿ ಮಹಿಳಾ ಕಾಲೇಜ್ ಸ್ಟೂಡೆಂಟ್ಸ್, ನಮ್ಮ ಬಸವೇಶ್ವರ ಕಲಾ ಮಹಾವಿದ್ಯಾಲಯ ಡಿಪಾ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಡು ನೂರ ಐವತ್ತು ಮಂದಿ ಮಹಿಳೆಯರಿಂದ ಗಾಂಧಿ ಭಜನೆ ಕಾರ್ಯಕ್ರಮ ಮಾಡ್ತೀವಿ. ಬಹುಶಃ ನನಗೆ ಅನ್ಸಿದ ಅದು ರೆಕಾರ್ಡ್. ಅದು ಎರಡು ಸಾವಿರ ಹದಿನೈದನೇ ಇಸ್ವಿಗೆ ಮಾಡಿರೋದು.
ಹಾಂ, ಹೌದು, ಮಾಡಿ.
ಅದಕ್ಕೆ ನಮ್ಮ ಚೇರ್ಮನ್ ವೀರಣ್ಣ ಚೇರ್ಮನ್ ಸಾಹೇಬ್ ಪ್ರೋತ್ಸಾಹ.
ಹಾಂ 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 ಹಾಂ.
ಏನು ಬೇಕಾದ್ ಮಾಡಿರಿ, ಚಲೋ ಮಾಡಿರಿ, ಸಂಗೀತದ ಮೂಲಕ ಎಲ್ಲ ಬೆಳಿಬೇಕು, ನಮ್ಮ ಹುಡುಗರು ತಯಾರು ತಯಾರಾಗಬೇಕು, ನಾಡಿನ ತುಂಬ ನಮ್ಮ ಕಲಾವಿದರು ಹೆಸರು ಬರಬೇಕು.
ಹ್ಞೂ ಹ್ಞೂ.
ಅವರ ಒಂದು ಅವ್ರದೇ ಕನಸಿದು ಪುಟ್ಟರಾಜ ಗವಾಯಿ ಸ್ಕೂಲ್ ಆಫ್ ಮ್ಯೂಸಿಕ್ ಅನ್ನುವಂಥದ್ದು.
ಹೌದು ಸರ್.
ಯಾಕಂದ್ರೆ ಸಬ್ಜೆಕ್ಟ್ ತೊಗೊಂಡ್ರೆ ಅಷ್ಟೇ ನೀವು ಕಲಿಸ್ತೀರಿ, ಖಾಸಗಿ ಇದ್ದವ್ನಿಗೆ ಆಸಕ್ತಿ ಇರ್ತದೆ, ಹೆಂಗೆ ಕಲಿಬೇಕವ? ಅವ್ರ ಸಲುವಾಗಿ ಒಂದು ಸ್ಕೂಲ ಮಾಡಿದ್ರು.
ಹ್ಞೂ.
ಎರಡು ಸಾವಿರ ಹದಿನೇಳರಾಗ ನಮ್ಮ ರಾಜು ತಾರಾನ ಅಂತ ಕರೆಸಿ ಅವ್ರ ಕಡೆ ಉದ್ಘಾಟನೆ ಮಾಡಿಸೋದು.
ಮಾಡಿಸಿ.
ಇವತ್ತಿಗೂ ನಾ ರಿಟೈರ್ ಆಗಿ ಐದು ವರ್ಷ ಆದರೂ ಅದು ನಡ್ಸ್ಕೊಂಡ್ ಬರ್ತೀನಿ.
ಮಾಡಿಸಿ.
ಅವರ ಒಂದು ಇಚ್ಛಾಶಕ್ತಿ.
ಸರ್, ಸರ್ ಈ ನೀವು ನೌಕರಿ ಜೊತೆಗೆ ಒಂದು ಪಿ ಎಚ್ ಡಿ ಮಾಡಿರಂತ ಕೇಳಿದೆ, ಏನು ಅದ್ರ ಬಗ್ಗೆ ಸರ್?
ಹಾಂ, ಅದು ಕುಮಾರ ಗಂಧರ್ವ ಅಂತ ದೊಡ್ಡ ಸಂಗೀತಗಾರರು.
ಹಾಂ ಹಾಂ
ಅವರು ಕರ್ನಾಟಕದವರೇ.
ಹಾಂ
ಬೆಳಗಾವಿ ಜಿಲ್ಲೆ ಸುಳಿಬಾವಿ ಅಂತ ಒಂದು ಹಳ್ಳಿ ಇದೆ.
ಹೌದು.
ನೀವು ಇಲ್ಲಿಂದ ಯರಗಟ್ಟಿಂದ ಬೆಳಗಾವಿಗೆ ಹೋಗುವಾಗ ಒಂದು ಹಳ್ಳಿ ಬರ್ತದೆ ಸುಳಿಬಾವಿ, ಆ ಊರ ಹುಟ್ಟ್ಯಾರ ಅವರು. ಅವ್ರ ಹೆಸರು ಶಿವಪುತ್ರ ಸಿದ್ದರಾಮಯ್ಯ ಕೋಮಕಾಲಿ ಮಠ. ಆ ಹುಡುಗ ಅವ್ರ ತಂದೆ ಸಿದ್ದರಾಮಯ್ಯನವರು, ಅವರು ಹಾಡ್ತಿದ್ರು. ದೊಡ್ಡವಣ್ಣ ಶಿವರುದ್ರ ಹಾಡ್ತಿದ್ದ. ಈ ಹುಡುಗ ಏಳು ವರ್ಷ ಹುಡುಗ, ಶಿವಪುತ್ರ ಅವನ ಹೆಸರು. ಒಂದು ದಿನ ಹಾಡಿದವಲ್ಲವ, ಆದರೆ ಸಾಲಿಗೆ ಹೋಗಂತ ಹೋಗಂತ ಹೋಗ್ಬೇಕು. ಆ ಮಗ್ಗಲ ಮನ್ಯಾಗ ಅನಿಗಳು ಅಂತಿದ್ರು ಗೌಡ್ರು, ಅವ್ರ ಮನ್ಯಾಗ ಅವು ಎಲ್ ಪಿ ರೆಕಾರ್ಡ್ ಇದ್ವು, ಗ್ರಾಮ್ಫೋನ್.
ಗ್ರಾಮಾಫೋನ್.
ಅವು ಹಾಡು ಕೇಳಿ ಅವಾಗಿನ ಕಾಲದಾಗ ಮೂರು ಮೂರು ನಿಮಿಷ ಇದ್ದು ರೀ. ಅಬ್ದುಲ್ ಕರೀಂ ಖಾನ್ರು, ಫಯಾಜ್ ಖಾನ್ರು, ರಾಮ್ ಕಿಟ್ ಬೋಜಿ ಅವರು ಅವಿದ್ದು ಅವನ್ನ ಕೇಳಿ ಹಾಡ್ತಿತ್ತು ಹುಡುಗ. ಒಂದಿನ ಇದ್ದಕ್ಕಿದ್ದಂಗೆ ಮನ್ಯಾಗ ಕುತ್ಕೊಂಡು ಸೇಮ್ ಹೆಂಗದಾವ ಎಲ್ ಪಿ ರೆಕಾರ್ಡು ಹಂಗೆ ಹಾಡ್ಬಿಟ್ಟ. ಅವ್ರ ಅಪ್ಪ ಅಣ್ಣ ತಮ್ಮ ನೋಡಿ ಗಾಬರಾಗ್ಬಿಟ್ರು. ಏನು ಹಾಡ್ತಾನಂದ್ರೆ ಅವ್ರು ಅವ್ರು ಹೆಂಗೆ ಹಾಡ್ತಾರೆ ಹಂಗೆ ಹಾಡಕತ್ತಿವ. ಅವ್ರಿಗೆ ಖುಷಿ ಆಗ್ಬಿಡ್ತು. ತಾವು ಹಾಡದನ್ನ ಬಿಟ್ಬಿಟ್ರು, ಮಗನ ಹಾಡಕ್ಕೆ ಹೇಳ್ಕೊ ಕೂತ್ಬಿಟ್ರು. ಒಂದು ದಿವಸ ಅಲ್ಲಿ ಹಿರೇಬಾಗೇವಾಡಿ ಅಂತದ ಆ ಮಠದಾಗ ಒಬ್ಬರು ಶಾಂತಿವೀರ್ ಮಹಾಸ್ವಾಮಿಗಳು, ಅವರು ಗುಲ್ಬರ್ಗ ಜಿಲ್ಲೆ ಗುರುಮಠಕಲ್ಕಿದ್ರು. ಅವ್ರ ಮಠಕ್ಕೆ ಮಗನ ಕರ್ಕೊಂಡು ಹೋಗ್ತಾರೆ, ಬುದ್ಧಿ ನಮ್ಮ ಮಗ ಹಾಡ್ತತಿ ಕೇಳ್ತದ. ಅವ್ರಂತಾರ, ಏನು ಇದು ಇವ ಹಿಂದಿನ ಜನ್ಮದಾಗ ಗಂಧರ್ವ ಆಗಿರ್ಬೇಕು, ಇವ ಶಾಪಗ್ರಸ್ತ ಗಂಧರ್ವ, ಇವ ಶಿವಪುತ್ರ ಅಲ್ಲಿವ ಕುಮಾರ ಗಂಧರ್ವನಂದ್ರು. ಅವ್ರು ಏನಂದ್ರು ಅದೇ ಹೆಸರಾಗ್ಬಿಡ್ತು.
ಹೌದು, ಅದೇ
ಮುಂದೆ ಕುಮಾರ ಗಂ ಗಂಧರ್ವ ಅಂಡ್ ಪಾರ್ಟಿ ಅಂತ ಹೆಸರು ಮಾಡಿ ಐದು ವರ್ಷ ಸಂಗೀತ ಪ್ರೋಗ್ರಾಮ್ ಕೊಟ್ಟವ. ಮುಂಬೈ, ಕಲ್ಕತ್ತಾ, ಕರಾಚಿ, ಲಾಹೋರ್
ವಿದೇಶದೊಳಗೆ ಸಹಿತ
ಎಲ್ಲ ಕಡೆ ಪ್ರೋಗ್ರಾಮ್ ಮಾಡ್ದ. ಮುಂದೆ ಅವ ಬಿ ಆರ್ ದೇವಧರ್ ಕಡೆ ಸಂಗೀತ ಕಲ್ತ, ಮುಂದೆ ದೊಡ್ಡ ಸಂಗೀತಗಾರ ಆದ. ಇದು ನಮ್ಮ ಕನ್ನಡಿಗ ಅದ, ನಾವು ನಮ್ಮ ಇವನ ಬಗ್ಗೆ ಯಾರೂ ಮಾಡಲಿ ಅಂತ ತಿಳ್ಕೊಂಡು ನಾನು ಮಹಾಪ್ರಭಾತ್ ಬರೆದು ದೇವಾಸ್ಗೆ ಹೋಗಿ ಎಲ್ಲ ಮಾಹಿತಿ ಕೊಟ್ಟು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಅದನ್ನು ಸಬ್ಮಿಟ್ ಮಾಡಿದೆ.
ಮಹಾಪ್ರಬಂಧ ಬರೆದು ಹಾಂ
ನಮ್ಮ ಡಾಕ್ಟರ್ ನಂದಾ ಪಾಟೀಲ್ ನನ್ನ ಗೈಡು. ಅದನ್ನು ಎರಡು ಸಾವಿರದ ಹದಿನೈದು ಇಸ್ವಿ ನನಗೆ ಅವಾರ್ಡ್ ಆಯಿತು, ಹದಿನಾರು.
ಅವಾರ್ಡ್ ಮಾಡಿ ಅದು ಪಿ ಹಾಂ ಸರ್, ಈ ಮಹಾಪ್ರಬಂಧ ಮಾಡ್ಬೇಕಾದ್ರೆ ನೀವೆಲ್ಲ ಅವರು ಹುಟ್ಟೂರು, ಆಮೇಲೆ ಅವರು ಇದ್ದಂಥ
ಹ್ಞೂ ಎಲ್ಲ ಕಡೆ ತಿರುಗಿನ ಸುಳಿಬಾವಿ ಹಿಡ್ಕೊಂಡು ಮುಂಬೈ, ದೇವಾಸ್, ಉಜ್ಜೈನ್, ಇಂದೋರ್, ಅವ್ರ ಶಿಷ್ಯರು ಪುಣಾಚಾರ್ಯದ್ರ ಅವರೆಲ್ಲ ಭೇಟಿ ಆಗೋಣ.
ಹಾಂ ಹಿಂದೆ ಅಷ್ಟೆಲ್ಲ ಅಡ್ಡಾಡಿ.
ಅವ್ರ ಬಗ್ಗೆ ಪ್ರಕಟ ಅಂತ ಹದಿನೈದು ಇಪ್ಪತ್ತು ಗ್ರಂಥಗಳು, ಅವ್ರ ಮಗಳು ಕಲಾಪಿನಿ ಎಲ್ಲ ಕಡೆ ಭೇಟಿಯಾಗಿ, ಅವ್ರ ಅಣ್ಣ ತಮ್ಮ ಹರ ಇಲ್ಲೇ ಬೆಳಗಾವಿ ಒಳಗೆ.
ಹಾಂ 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 ಅದ
ಹಾಂ ರೀ, ಅವ್ರ ಅಕ್ಕ ರಾಚವ್ ಅಂತ ತಿಳ್ಕೊಂಡು ಆಕಿ ಭೇಟಿಯಾಗಿದ್ದೆ, ಆಕಿ ಬಳ್ಳಾರಿ ಕೊಟ್ರ. ಅವ್ರ ಮನೆಗೆ ಏನು ಹ್ಯಾಂಡ್ಬಿಲ್ಗಳು, ಪ್ರಶಸ್ತಿಗಳು ಅವೆಲ್ಲ ಇದ್ದು ನಾ ತೊಗೊಂಡು ಬಂದೀನಿ, ಗ್ರಂಥಗಳು ಉಪಯೋಗ ಮಾಡ್ಕೊಂಡೀನಿ.
ಹ್ಞೂ ಹೌದು. ಹಾಂ ಮಹಾಪ್ರಬಂಧ ಇದು
ಇದು ಇದು ಕುಮಾರ ಗಂಧರ್ವರ ಇದು ಮಹಾಪ್ರಬಂಧ.
ಹಾಂ ಹಾಂ ಹೌದು ಸರ್. ಎಸ್ ಸರ್, ಹೌದು. ಹ್ಞೂ ಅದ್ಭುತ ಸಾಧನೆ ಸರ್ ಇದು. ಸರ್, ಈಗ ನೀವು ಈ ಸಂಗೀತ ಮತ್ತು ಸಾಹಿತ್ಯ ಇವು ಗ್ರಂಥಗಳ ರಚನೆ ಜೊತೆ ಈ ನಿಮ್ಮ ಸಾಧನೆಗೆ ಏನಾದ್ರು ಸಂಘ ಸಂಸ್ಥೆ ಮತ್ತು ಸರ್ಕಾರದಿಂದ ಏನಾದ್ರು ನಿಮ್ಗೆ ಪ್ರಶಸ್ತಿ?
ಏನು ನಾ ಏನು ಹೆಲ್ಪ್ ಮಾಡಿಲ್ಲ.
ಹಾಂ
ಯಾಕಂದ್ರೆ ನಾನು ನೌಕರಿ ಮಾಡೋ ತನಕ ಯಾವುದೇ ನಮ್ಮ ನಾವು ಯಾವುದೇ ಸಂಘ ಸಂಸ್ಥೆ ಇದು ರಿಜಿಸ್ಟ್ರೇಷನ್ ಮಾಡಿ ಹೆಲ್ಪ್ ತೊಗೊಳಬ ತೊಗೊಳ್ಳುವಂಥ ಇದು ಮಾಡೋಕೆ ಬರೋಲ್ಲ ಅಂತ ತಿಳ್ಕೊಂಡು ನಾ ಮಾಡಲಿಲ್ಲ.
ಹಾಂ ಬರೋದು. ಹಾಂ
ಆಮೇಲೆ ರಿಟೈರ್ ಆದ್ಮೇಲೆ ಇದು ನಾನು ನಮ್ಮ ಮಗ, ನನಗೆ ಒಂದು ಗಂಡು ಎರಡು ಹೆಣ್ಣು.
ಹಾಂ
ಮಗ ಕಾಶಿಲಿಂಗ ಅನ್ನವ, ಅವ್ನು ಸಾಫ್ಟ್ವೇರ್ ಇಂಜಿನಿಯರ್, ಅವಾಗ ಇಳಕಲ್ ಕನ್ಯೆ ಮಾಡಿ. ಆಮೇಲೆ ಒಬ್ಬಾಕಿ ಮಗಳು ಎಮ್ ಎ ಮ್ಯೂಸಿಕ್ ಮಾಡ್ಕೊಂಡು ಶ್ರುತಿ ಅನ್ನೋಕೆ, ಆಕಿನ ಸೋಲಾಪುರ ಕೊಟ್ವಿ. ಸಣ್ಣಗೆ ಕೀರ್ತಿ ಮಗಳು ಆಕಿ ಕೊಡೋಕೆದ. ನಮ್ಮ ಮಗಳು ವಿಜಯ ಅಂತ ವನಮಾಲ ಅಂತ ಇವರಿಗೆ. ನಮ್ಮ ಎಲ್ಲ ಸಂಗೀತಕ್ಕೆ ಭಾಳ ನಮ್ಗೆ ಸಪೋರ್ಟ್ ಮಾಡಿದ್ರು ಅವರೆಲ್ಲ.
ಹಾಂ
ನಮ್ಮ ಮಗ ಏನಂದ, ಪಪ್ಪ ಇದೆಲ್ಲ ಬಾಡಿಗೆ ಇದೆಲ್ಲ ಬಿಡಿಸ್ಬಿಡ್ರಿ, ನೀವೇನು ಸಂಗ್ರಹ ಮಾಡಿರಿ ಅವೆಲ್ಲ ಡಿಸ್ಪ್ಲೇ ಮಾಡಿರಿ, ಎಲ್ಲ ಸಂಗೀತದ ಫೋಟೋ ಹಾಕಿರಿ, ಸಂಗೀತದಾಗ ಯಾರ ಪಿ ಎಚ್ ಡಿ ಮಾಡೋರಿಗೆ, ಗ್ರಂಥ ಬರೆಯೋರಿಗೆ, ಕಲಿಯೋ ಅನ್ನೋರು ಇವೆಲ್ಲ ಕಲಿಸ್ಕೊಡ್ರಿ ಅಂತ ನಮ್ಮ ಮಗ ಅಂದ್ಕೂಡಲೇ ಇದನ್ನು ಈಗ ನಾವು ಭಾರತೀಯ ಸಂಗೀತ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಮಾಡ್ಬೇಕಂತ ಈಗ ವಿಚಾರ ಮಾಡಕತ್ತೀವಿ.
ಹಾಂ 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 ಹಾಂ
ನಮ್ಮ ಮಗ ಹೇಳ ನಾವು ಇಂತ್ರಕ್ಕೆ ಮಾಡಿಲ್ಲ, ಇನ್ಮೇಲೆ ಮಾಡಿ ಏನಾರ ಯಾವ್ದಾರ ಗ್ರ್ಯಾಂಟ್ ಅಂತ ಸಿಗ್ತದೆ ಸಿಗಲ್ಲ, ನಮ್ಗೇನು ನಾವೇನು ಅದ್ರ ಅಪೇಕ್ಷೆ ಪಟ್ಟಿಲ್ಲ.
ಹಾಂ ಹಾಂ ನಿಮ್ಮ ಸಾಧನೆಗೆ ಬರಲಿ ಸರ್ ಅದು.
ಹಾಂ
ಹಾಂ ಸರ್, ತಾವು ಇದುವರೆಗೂ ಎಲ್ಲೆಲ್ಲಿ ಕಾರ್ಯಕ್ರಮ ಕೊಟ್ಟಿರಿ, ಯಾವ್ಯಾವ ದೊಡ್ಡ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದಾನು?
ಹಾಂ ಈಗ ಬಾಗಲಕೋಟೆಯಾಗಂತೂ ಚಾಲುಕ್ಯ ಉತ್ಸವ, ಆಮೇಲೆ ಬಿಜಾಪುರ ನವರೋತ್ಸವ ಉತ್ಸವ, ಆಮೇಲೆ ಹಂಪಿ ಕನ್ನಡ ಉತ್ಸವ, ಇದು ರಾಷ್ಟ್ರೀಯ ಉತ್ಸವ, ಆನೆಗೊಂದಿ ಉತ್ಸವ, ನಮ್ಮಲ್ಲಿ ಬಸವ ಉತ್ಸವ ಬಸವ ಕಲ್ಯಾಣದಾಗ, ಮತ್ತು ನಮ್ಮ ಅಂತಂದು ಎಲ್ಲ ಸಂಗೀತ ನಮ್ಮ ನಾನು ನಾವು ನಮ್ಮ ತಂದೆಯ ತಾಯಿ ವೀರಮ್ಮ ಮತ್ತು ನಮ್ಮ ತಾಯಿ ನಮ್ಮ ತಂದೆ ವಿರೂಪಾಕ್ಷಪ್ಪನವರಿಗೆ ನಾವು ಮೂವರು ಮಂದಿ ಗಂಡು ಮಕ್ಕಳು, ನಾಲ್ಕು ಮಂದಿ ಹೆಣ್ಮಕ್ಳು.
ಹೌದು.
ದೊಡ್ಡ ಗಂಡು ಮಕ್ಕಳು ನಾನು ದೊಡ್ಡವ.
ಹಾಂ
ಎರಡನೇದು ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಅಂತ ಅವರು ವಿಮಲಖೇಡ ಮಠಕ್ಕೆ ಪಟ್ಟಾಧ್ಯಕ್ಷರದಾರ.
ಹ್ಞೂ
ಮತ್ತು ಅವರು ಶ್ರೀಶೈಲವನ್ನು ಆಶ್ರಯ ಮಾಡ್ಯಾರ, ಮತ್ತು ಅವರು ಪಂಚಪೀಠಗಳ ಬಗ್ಗೆ ಪಿ ಎಚ್ ಡಿ ಮಾಡ್ಯಾರ. ಆಮೇಲೆ ಗೋಟದ ಒಂದು ರುದ್ರೇಶ ಗುಡಿ ಕಟ್ಟೀವಿ. ಮತ್ತು ಎಲ್ಲಕ್ಕ ಸಣ್ಣ ತಮ್ಮ ಅವರು ಪ್ರೊಫೆಸರ್ ರುದ್ರೇಶ್ ಅಂತ ತಿಳ್ಕೊಂಡು ಅವರು ಹಿಸ್ಟ್ರಿ ಪ್ರೊಫೆಸರ್ ಅದಾರ.
ಹ್ಞೂ
ಅವರು ಅವ್ರ ಮನೆಯವರು ಎಮ್ ಬಿ ಎ ಹಾಕೊಂಡು ಪೂರ್ಣಿಮಾ ಅಂತ ತಿಳ್ಕೊಂಡು ಅವರು ಕಲ್ಯಾಣಕ್ಕೆ ಇರ್ತಾರೆ ಬಸವ ಕಲ್ಯಾಣದಲ್ಲಿ. ನಮ್ಮ ಅಕ್ಕ ಮಲ್ಲಮ್ಮ, ತಂಗಿ ಶೋಭಾ, ಆನಂದ, ಒಂದು ಪರಿವಾರ.
ದೊಡ್ಡ ಪರಿವಾರ,
ಈ ಪರಿವಾರನ ನಮ್ಮ ಎಲ್ಲ ಸಂಗೀತಕ್ಕೆ ಸಪೋರ್ಟ್ ಮಾಡಿ ನಾವು ಅವರೆಲ್ಲರೂ ನಮ್ಮ ಮನ್ಯಾಗಿದ್ದ ಕಲ್ತ ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗ್ಯಾರ ಅವರು. ಹಾಂ, ದೊಡ್ಡದು.
ಮನೆಯವರ ಸಹಕಾರ ದೊಡ್ಡದು.
ಹಾಂ,
ನಿಮ್ಮ ಮನೆಯವರು, ನಿಮ್ಮ ಶ್ರೀಮತಿಯವರು ಅವ್ರದ್ದೆಲ್ಲ ಹೆಂಗಿತ್ತು ಸರ್?
ಅವರು ಅವರೇನು ಸಂಗೀತ ಕಡೆ ಇಲ್ಲ, ನಮ್ಮ ಸ್ವಾದರತ್ತಿ ಮಗಳೇ ನಾವು ಮಾಡ್ಕೊಂಡಿದ್ವಿ.
ಹಾಂ
ನಮ್ಮ ಅಪ್ಪರ ತಂಗಿಗೆ ಇಲ್ಲಿ ಚಂದ ನಡೀತದ, ಅವ್ರಿಗೆ ಕೊಟ್ಟಿವಿ.
ಹಾಂ ಸರ್, ಸೌಂಡ್. ಹಾಂ ಸರ್, ಈ ಹೊರಗ ಹೊರ ರಾಜ್ಯದಲ್ಲಿ ನೀವು ಏನಾದ್ರು ಕಾರ್ಯಕ್ರಮ ಕೊಟ್ಟಿರಿ?
ಹ್ಞೂ ಅಂದ್ರೆ ನಾವು ಈಗ ರಿಫ್ರೆಶ್ ಕೋರ್ಸಿಗೆ ಅಂತ ಹೋಗಿದ್ವಿ, ಚಿದಂಬರಮ್ಮ ತಮಿಳ್ನಾಡು, ಆಮೇಲೆ ಶಾಂತಿನಿಕೇತನ, ಬರೋಡ ಅಂತ ಹೋದಾಗ ಅಲ್ಲೆಲ್ಲ ಕಾರ್ಯಕ್ರಮ ಕೊಟ್ಟಿದ್ವಿ.
ಹಾಂ ಅಂದ್ರೆ ನೀವು ಉಪನ್ಯಾಸಕರಾಗಿರೋ ಕಾರಣಕ್ಕಾಗಿ ಹೊರಗಡೆ ನೀವು ಕಾರ್ಯಕ್ರಮ ಆಗಲಿಲ್ಲ.
ಎಲ್ಲಿ ಹೆಲ್ಪ್ ಕೊಡೋಕ್ಕಾಗಿಲ್ಲ.
ಹಾಂ ಹಾಂ ಸ್ಪರ್ಧೆ.
ನಿರಂತರ ಪರೀಕ್ಷೆ ಮತ್ತು ಸ್ಪರ್ಧೆಗಳು, ಅಕಾಡೆಮಿಕ್ ವರ್ಕ್ ಭಾಳ ನಮ್ಮದು.
ಹೌದು ಹೌದು ಸರ್.
ಹಿಂಗಾಗಿ ಮತ್ತು ಅನೇಕ ಹುಡುಗರು ತಯಾರು ಮಾಡಿವಿ ನಾವು.
ಹಾಂ
ನಮ್ಮ ಶಿಷ್ಯರು ಭಾಳ ಮಂದಿ. ಈಗ ನಮ್ಮ ಆಕಾಶವಾಣಿಯ ಸುಗಮ ಎ ಗ್ರೇಡ್ ಆರ್ಟಿಸ್ಟ್ ಅನಂತ ಕುಲಕರ್ಣಿ ಅನ್ನೋದಲ್ಲ, ಅವರು ನಾನು ಬಂದಾಗ ಅವ್ರು ಬಿ ಎ ತೊಗೊಂಡಿದ್ದರು ನಮ್ಮಲ್ಲಿ.
ಹಾಂ ಹಾಂ ಹೌದು.
ಏನು ಅವ್ರು ಬಿ ಎ ಒನ್ ಕಲ್ತಿದ್ರೆ ಬಿ ಎ ಟೂಗೆ ಬಂದಾಗ ನಾ ಇದ್ನಿ.
ಹಾಂ.
ಅಲ್ಲಿ ಹಿಡ್ಕೊಂಡು ಅನೇಕ ಆಮೇಲೆ ರಾಮ್ ರಮೇಶ್ ಬಡಿಗೇರ, ಆಮೇಲೆ ಚಿದಾನಂದ ಬಡಿಗೇರ, ಏನು ರೀ, ಆಮೇಲೆ ಅನೇಕ ವಿದ್ಯಾರ್ಥಿಗಳು, ಎಚ್ ಕೆ ನಾಗನೂರ, ಮಲ್ಲಣ್ಣ ಬಡಿಗೇರ, ಸುಷ್ಮಾ ಮಾರ್ಕೋಡ, ಆಮೇಲೆ ಸುಜೇತಾ ಕುಲಕರ್ಣಿ, ಸುಮಂಗಲ ಗಂಜಾಳ, ಭಾಳ ಮಂದಿ ವಿದ್ಯಾರ್ಥಿಗಳು ನಮ್ಮ ಕಡೆ ಕಲಿತು ಇವತ್ತು ನಮ್ಮನ್ನು ನಮ್ಮ ಹೆಸರು ಜೊತೆಗೆ ಅನೇಕರ ಹೆಸರು ಅವ್ರು ಹೇಳ್ತಿರ್ತಾರೆ.
ಹೌದು.
ಆದ್ರೆ ಅವರೆಲ್ಲ ಕಡೆ ಕಲ್ತಾರ. ಆರಂಭದ ನಮ್ಮಲ್ಲೇ ಒಂದು ಕಲ್ತು ಹೋಗ್ಯಾರ ಅನ್ನೋದೊಂದು ಅಭಿಮಾನ ನಮ್ಗೆ.
ಭಾಳ.
ಭಾಳ ಹುಡುಗರು ನಮ್ಮ ಕ ಕಾಲೇಜಿಂದ ಕಲ್ತಾರ.
ಈ ನಾಗ್ನೂರವರಂತೂ ವಚನ ಗಾಯಕ.
ಎಚ್ ಕೆ ನಾಗನೂರ ಒಂದು ವಚನ ಕಲಿಸಿದ್ದೆ ನಾನು ಫಸ್ಟ್.
ಹೌದು, ಅದು ಭಾಳ ಫೇಮಸ್ ಸರ್ ಅವರು.
ದೊಡ್ಡ ಕಲಾವಿದ ಹಾಕಿದ್ದ, ದುರ್ದೈವ ಅವಂಗೆ ಅಪಘಾತ ಆಯಿತು.
ಹೌದು ಹೌದು.
ಮಲ್ಲಣ್ಣ ಬಡಿಗೇರ್ ಅಂತ ಒಬ್ಬ ಹುಡುಗ ಭಾಳ ಚಲೋ ಇದ್ದ, ಅವನು ಒಳ್ಳೆ ಕಲಾವಿದ ಆಗಿದ್ದ.
ಹೌದು ಹೌದು.
ಇವತ್ತಿಗೂ ಅನೇಕ ವಿದ್ಯಾರ್ಥಿಗಳು ನಮ್ಮ ಹತ್ರ ಕಲಿತಾರೆ. ಕಲ್ಯಾಣ ಕುಮಾರ್ ಗೋಗಿ ಅಂತ, ಬಸವ ಬಂದಾಲ್ ಅಂತ, ಆಮೇಲೆ ಚನ್ನದಾಸರ್ ಅಂತಾರ, ಭಾಳ ಮಂದಿ ಹುಡುಗರು.
ಹಾಡುವ ನಿ ಹಾಂ.
ಹಾಂ, ಹೆಸರು ನೆನಪಾಗಲ್ಲ ಒಮ್ಮಲಿಗೆ.
ಹೌದು ಹೌದು ಸರ್.
ಒಂದು ಪಟ್ನ ಒಂದು ಬ್ರೋಚರ್ ಮಾಡ್ಯಾನ, ಅದು ಎಲ್ಲ ಡಿಟೇಲ್ ಅದು.
ಆಯ್ತು ಸರ್, ತಾವು ಆ, ಈ ಸಂಗೀತಕ್ಕೆ ಬಂದು ಸಂಬಂಧಪಟ್ಟಂಗೆ ತೋಳ ದೊಡ್ಡ ವಿದ್ವಾಂಸರು.
ಹಾಂ,
ನೀವು ಇಷ್ಟಪಡುವಂಥ ಗಾಯಕರು ಅಥವಾ ಸಂಗೀತಗಾರ ಯಾರು ಇದ್ದಾರೆ?
ನಮ್ಮ ಸ್ವಾಭಾವಿಕ ನಮ್ಮ ರಾಜಗುರು ಬಸವರಾಜಗುರು ಸರ್ ಅವ್ರ ಗಾಯನ ಕೇಳಿ ನಾವು ಮಂತ್ರಮುಗ್ಧಾದೀವಿ. ಇನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ್ ಸ್ವರದೇವರು, ಅವರು ಸ್ವರ ಹಚ್ಚಿದ್ರೆ ಅವ್ರ ಧ್ವನಿ ಯಾವುದೋ ತಂಬೂರಿ ಧ್ವನಿ ಯಾವುದು ಗೊತ್ತಾಗದಂಗೆ ಅದು ಸ್ವರದೊಳಗೆ ಇನ್ವಾಲ್ವ್ಮೆಂಟ್ ಆಗ್ತಿರೋ. ಲಾಗಲಿ ಸಮಾಧಿ ಅಂತೀವಿ ನಾವು ಮರಾ ಮರಾಠಿ ಒಳಗೆ, ಅಂದ್ರೆ ಸ್ವರದಾಗ ಸಮಾಧಿ ಆಗ್ತಿದ್ರು ಅಂತ ಮಲ್ಲಿಕಾರ್ಜುನ ಮನ್ಸೂರು, ಬಸವರಾಜ ರಾಜಗುರು.
ಹಾಂ. ಹಾಂ.
ಆಮೇಲೆ ನಾವು ಕುಮಾರ್ ಗಂಧರ್ವ ಅಂತ ನಾವು ನೋಡೇ ಇಲ್ಲ ಅವರಿಗೆ.
ಹೌದು.
ಮತ್ತಿಗಟ್ಟಿ ಪಂಚಾಯತ್ ಸ್ವಾಮಿಗಳನ್ನ ಕುಂತ ಹೇಳಿ ಏನದು ಸ್ವರ, ಅವರು ಸ್ವರವೇ ತಾವಾಗಿದ್ರು. ಸಂಗಮೇಶ್ವರ ಗುರು ಅವರು. ಅವ್ರದೆಲ್ಲ ಹಾಡು ಕೇಳಿ ನಾವು ಮಂತ್ರಮುಗ್ಧ. ಇನ್ನು ಭಾಳ ಸಂಗೀತಗಾರ ಬಗ್ಗೆ ನಾವೇನೋ ಪಬ್ಲಿಕ್ ಮೈ ಮೈಫಲ್ ಹೋಗಿ ಕೇಳಿಲ್ಲ, ಬಟ್ ನಮ್ಮ ವ್ಯಾಪ್ತಿಯೊಳಗಿರೋ ಸಂಗೀತಗಾರ ಕೇಳಿದ್ವಿ. ನಮ್ಮ ಸಜ್ಜನ್ ಸರ್ ಅನೇಕ ಸಂಗೀತಗಾರ ಹಾಡ ಕೇಳಿ ನಮ್ಮ ಕರ್ಕೊಂಡು ಹೋಗಿದ್ರು ಅವ್ರು.
ಹಾಂ.
ಮೊನ್ನೆ ಮಹೇಶ್ ಕಾಲೇಜ್ ಕಾರ್ಯಕ್ರಮ ಕೇಳಲಿಕ್ಕೆ ಬೆಳಗಾವಿ ಕರ್ಕೊಂಡು ಹೋದ್ರು.
ಹಾಂ.
ಅಂದ್ರೆ ಅವರು ಸಂಗೀತ ಬರೀ ಭಾರಿ ಹುಚ್ಚು.
ಹಾಂ.
ಧಾರವಾಡ ಕಲಾಭವನಕ್ಕೆ ಏನೇನು ಕಾರ್ಯಕ್ರಮ ನಡೀತಾ ನಮಗೆ ಕರ್ಕೊಂಡು ಹೋಗಿದ್ರು. ಹಾಂ,
ಸರ್, ತಮ್ಮ ಘರಾಣೆ ಯಾವುದು ಅಂತ? ಬಾ ಕಿರಾಣ ಘರಾಣ.
ಕಿರಾಣ. ಹಾಂ, ಅದು ಈಗೇನಾಗಿದೆ ರೀ, ಘರಾಣ ಅನ್ನುವಂಥ ಶಬ್ದ ಅದು ಶಾಸ್ತ್ರ ಕಟ್ಟ ನಿಂತುಬಿಟ್ಟದ್ದು.
ಹಾಂ.
ಈಗ ನಾವು ಧಾರವಾಡಕ್ಕೆ ಎಮ್ ಎ ಕಲಿಯೋಕೆ ಹೋದಾಗ ಮಲ್ಲಿಕಾರ್ಜುನ ಮನ್ಸೂರ್ ಅವ್ರು ಜೈಪುರ್ ಘರಾಣ, ಸಂಗಮೇಶ್ವರ ಗುರು ಕಿರಾಣ ಘರಾಣ, ಅವರೊಂದು ರಾಗ ಹೇಳೋರು, ಇವರು ಒಂದು ರಾಗ ಹೇಳೋರು.
ಹೌದು
ಹಿಂಗೆ ಎಲ್ಲ ಬೇರೆ ಬೇರೆ ಘರಾಣ ರಾಗಗಳು ನಾವು ಕಲ್ತ ಮೇಲೆ ನಮ್ಮಲ್ಲೇ ಒಂಚೂರು ಎಲ್ಲೆಲ್ಲೋ ಒಂದು ಆಲಾಪ ಕಿರಾಣ ಘರಾಣದು, ಎಲ್ಲೋ ಒಂದು ತಾನ ಜೈಪುರ್ ಘರಾಣದು,
ಹೌದು ಹೌದು.
ಹಿಂಗೆ ಬಂದ್ಬಿಟ್ಟದ.
ಬಂದು ಸರ್, ನಿಮ್ದು ಒಂದು ಭಾಳ ಫೇಮಸ್ ಸಾಂಗ್ ಐತಿ ಕಾಶಿಲಿಂಗ ಅಂತ ಹೇಳಿ.
ಕಾಶಿ. ಹೌದು,
ಅದು ಹೆಂಗೆ ಮಾಡ್ಕೊಂಡ್ರಿ? ಅದು ಸಾಹಿತ್ಯ ಯಾರು, ರಾಗ ಸಂಯೋಜನೆ?
ಅವರು ಅದರ ಅದು ಧಾರವಾಡದಾಗ ಡಾಕ್ಟರ್ ದೇವೇಂದ್ರ ಕುಮಾರ್ ಹಕಾರಿ ಅಂತ ಒಬ್ಬರು ಸಂಗೀತಗಾರರು ಇದು ಸಾಹಿತಿ ಇದ್ರು.
ಹಾಂ. ಹಾಂ.
ಅವ್ರು ಅದನ್ನು ಹಾಡ್ತಿದ್ರು. ಅದಕ್ಕೆ ಧಾಟಿನೂ ಅವರೇ ಕೂಡ್ಸಿದ್ರು, ನಾವೊಂಚೂರು ಚೇಂಜ್ ಮಾಡ್ಕೊಂಡಿದ್ದೆವು. ಅದು ಹತ್ತೊಂಬತ್ತು ನೂರ ಎಂಬತ್ತೆಂಟಕ್ಕೆ ಬಾಗಲಕೋಟೆಯೊಳಗೆ ಚರಂತಿ ಮಠ ಪ್ರಭುಸ್ವಾಮಿ ಪಟ್ಟಾಧಿಕಾರ ಆಯಿತು. ಆ ಪಟ್ಟಾಧಿಕಾರದಾಗ ನಾ ಹಾಡಿದ್ದೆ ಅದನ್ನು. ಅಲ್ಲಿಂದ ಇಲ್ಲಿವರೆಗೆ ನಲವತ್ತೊಂದು ವರ್ಷ ಆಯಿತು, ಇನ್ನೂ ಹಾಡ್ತಾ ಇದ್ದೀನಿ. ಎಷ್ಟು ಸಾರಿ ಹಾಡಿ ನನಗೆ ನೆನಪಿಲ್ಲ, ಆದರೆ ಹಾಡಿದಷ್ಟು ಹೊಸ ಅರ್ಥ ಕೊಡುವಂಥ ಗೀತೆ.
ಏನು ಸರ್ ಅದರ ಅರ್ಥ?
ಏನ ಅರ್ಥ ಅಂದರೆ, ಈ ಹುಟ್ಟು ಮತ್ತು ಸಾವಿನ ಗುಟ್ಟು ಏನದಲ್ರಿ, ಇದ್ರ ಬಗ್ಗೆ ಹೇಳ್ತಾನ. ಈಗ ಗಿರಿ ಮೇಲೆ ಮರ ಹುಟ್ಟ್ಯಾದು, ಗಿರಿ ಅನ್ನುವಂಥ ಈ ಭೂಮಿ ಮೇಲೆ ಮನುಷ್ಯ ಎನ್ನುವಂಥ ಮರ ಹುಟ್ಟಿ ಬಂದದ್ದು. ಆ ಮರದ ಮೇಲೆ ಮನುಷ್ಯ ಅಂತ ಮರದ ಮೇಲೆ ಹಕ್ಕಿ ಒಂದು ಗೂಡು ಕಟ್ಟ್ಯಾದು. ಮನುಷ್ಯ ಅಂತ ಮರದ ಒಳಗೆ ಪ್ರಾಣಿ ಅಂತ ಪಕ್ಷಿ ಗೂಡು ಕಟ್ಟ್ಯಾದ. ಆ ಗೂಡಿನಾಗ ಆರು ಬಣ್ಣ ಸಂತಿ ನೆರೆಸ್ಯಾದ. ಯಾವ್ದು ಆರು ಬಣ್ಣ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂಥ ಅರಿಷಡ್ಗಳು ಸಂತಿ ಮಾಡ್ಲಿಕ್ಕೆ. ಇದರ ಬೀಜ ಮಾತ ನಿನಗೆ ತಿಳಿದಂತ ಭಗವಂತ. ಕೊನೆಗೆ ಹೇಳ್ತಾನ, ಬಯಲ ಮ್ಯಾಲ ಬಯಲನಿಂದ ಅದು ಅಂದ್ರೆ ಈ ಪಂಚಮಹಾಭೂತಗಳು ಪೃಥ್ವಿ, ಆಪು, ತೇಜ, ವಾಯು, ಆಕಾಶ, ಆ ಆ ಅದರಿಂದ ಬಂದಂಥ ದೇಹ ಮತ್ತೆ ಅಲ್ಲೇ ಲೀನ ಆಗ್ತದೆ. ಗಾಳಿಯಲ್ಲಿ ಗಾಳಿಯಾಗಿ, ಮಣ್ಣಲ್ಲ ಮಣ್ಣು ಕರಗ, ನೀರಲ್ಲ ನೀರು ಕರಗಿ ಹೋಗುವಂಥ ದೇಹ ಬಂದಿದ್ದೆಲ್ಲಿಂದ? ಪಂ ಪಂಚಮಹಾಭೂತ. ಅದಕ್ಕೆ ಬಯಲ ಮ್ಯಾಲ ಬಯಲನಿಂದ ಅದು, ಆ ಬಯಲ ತುಂಬ ಮೌನದ ತಂಬೂರಿ ತೂಗ್ಯಾದು. ಈ ಬಾಯಿ ಬಯಲೊಳಗೆ ಮೌನದ ತಂಬೂರಿ ಅಂತಾನೆ ಕವಿ. ಏನದು ತ ತಂಬೂರಿ? ಅದಕ್ಕೆ ಸಂಗೀತವಾಗಿ ಎರಡು ನಾದಗಳು, ಒಂದು ಆಹತನಾದ, ಇನ್ನೊಂದು ಅಹನ್ ಅನಾಹತನಾದ. ಆಘಾತ ಕೊಟ್ಟು ನುಡಿಸೋಕೆ ನಾದಕ್ಕೆ ನಾವು ಆಹತನಾದ ಅಂತ ಕರಿತೀವಿ. ಯಾರು ನುಡ್ಸಂಗಿಲ್ಲ, ಯಾರು ಬಾರ್ಸಂಗಿಲ್ಲ, ಆದ್ರೆ ಅದು ನುಡಿತೈತಿ, ಅದಕ್ಕೆ ಅನಾಹತನಾದ ಅಂತ ಕರಿತೀವಿ. ಈಗ ಹಾರ್ಮೋನಿಯಂ ಅದ, ನುಡಿಯಂಗಿಲ್ಲ, ಒಬ್ರು ನುಡಿಸೋರ್ ಬೇಕು. ತಬಲಾ ಅದ, ಒಬ್ರು ಆಘಾತ ಕೊಡೋರು ಬೇಕು. ನೀವೊಂದು ತಬಲಾ ದಿಗ್ಗಜರಿದ್ರಿ, ತಬಲಾ ನುಡಿಸಬೇಕು, ನುಡಿಸೋರ್ ಬೇಕು, ನುಡಿಸಿದಾಗ ಅದು ನುಡಿತೈತಿ. ಹಂಗೆ ಅನಾಹತನಾದ ಬ್ರಹ್ಮಾಂಡ ತುಂಬದ, ಅದಕ್ಕೆ ಓಂಕಾರನಾದ ಅಂತ ಕರಿತೀವಿ. ಅದು ನಮಗೆ ನಿಮಗೆ ಕೇಳಂಗಿಲ್ಲ. ಯಾರು ಯೋಗಿಗಳು, ಯಾರು ಸಂತರು, ಯಾರು ದಿಗ್ಗಜರು, ಅವ್ರಿಗೆ ಅದು ಕೇಳ್ತದೆ. ಆ ನಾದ ನುಂಗಿ ಹಂಸ ಒಂದು ಹಾರಿ ಹೋಗಿ ಅದು. ಹಂಸ ಅಂದ್ರೆ ಜೀವಾತ್ಮ. ಸೋಹಂ ಹಂಸ ಉಶ್ವಾಸ ಮತ್ತು ನಿಶ್ವಾಸ. ಈ ಜೀವಾತ್ಮ ಜೀವ ಪಕ್ಷಿ ಎಲ್ಲಿ ಗೂಡು ಕಟ್ಟಿತ್ತಲ್ಲ ದೇಹದಾಗ, ಆ ಗೂಡಿನಾಗ ಇದಕ್ಕಿದ ಒಂದು ಹಾರಿ ಹೋಗ್ತದೆ. ಎಲ್ಲಿ ಹಾರೋಯ್ತು ಗೊತ್ತಿಲ್ಲ, ಎಲ್ಲಿಂದ ಬಂತು ಅದು ಗೊತ್ತಿಲ್ಲ. ಅದಕ್ಕೆ ಹಂಸ ಪಕ್ಷಿ ಅಂತಾರೆ, ಹಂಸಲಿಂಗ. ಈ ಕಾಶಿಲಿಂಗ, ಕೇದಾರಲಿಂಗ, ಮೈಲಾರಲಿಂಗ, ಹಂಪಿಲಿಂಗ ಗೊತ್ತವ, ಆದ್ರೆ ಹಂಸಲಿಂಗ ಅನ್ನೋದು ಗೊತ್ತಿಲ್ಲ. ಹಂಸಲಿಂಗ ಅಂದ್ರೆ ಜೀವಾತ್ಮ. ಅದಕ್ಕೆ ಆ ಜೀವಾತ್ಮ ಪಕ್ಷಿ ಹಂಸಲಿಂಗ ಅಂತಾನ. ಅದು ಹಾರಿ ಹೋಗ್ತದೆ. ಅದು ಕಾಶಿಲಿಂಗ ಎಷ್ಟು ಫೇಮಸ್ ಆತ, ಅದು ಹಾಡು ಮಟ್ಟ ಮಂದಿ ನಮ್ಮ ಕೆಳಗೆ ಬೀಳೋಗಿಲ್ಲ. ನಮ್ಮ ಮಗನಿಗೆ ಕೈವಲ್ಯ ಕುಮಾರ್ ಅಂತ ಇಟ್ಟಿದ್ವಿ. ನಮ್ಮ ಓಣ್ಯಾಗ ಅವರು ಕಂಕಣ ಮೇಲೆ ಸಂಗಪುರ ಅವ್ವ, ಏ ತಮ್ಮ ನೀ ಏನ ಕರಿ ಮಾರ, ನೀ ಕಾಶಿಲಿಂಗ ಭಾಳ ಚಂದ ಹಾಡ್ತೀನಿ, ನಾನು ನಿನ್ನ ಮಗನೇ ಕಾಶಿನ ಅಂತೀನಂದ್ರು. ಅವನ ಹೆಸರು ಕಾಶಿಲಿಂಗ ಬಿಟ್ಬಿಟ್ಟಂತೆ.
ಚಲೋ ಆಯ್ತು ಸರ್ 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 ಅದನ್ನ ಒಂಚೂರು ಹಾಡ್ಬೋದಾ ಸರ್
ಹಾ, ಖಂಡಿತ. ಹ್ಮ್. ಡಾಕ್ಟರ್ ದೇವೇಂದ್ರ ಕುಮಾರ್ ಹಕಾರಿಯವರ ಈ ಕಾಶಿಲಿಂಗ ಎನ್ನುವಂಥ ಹಾಡಿನ ಮೂಲಕ ಆ, ನಾವು ಈ ಭಾಗದಲ್ಲಿ ಆ, ಸಂಗೀತದಾಗ ಭಾಳ ಹೆಸರು ನಮಗೆ ತಂತು ಆ ಹಾಡು. ಎಷ್ಟರ ಮಟ್ಟಿಗೆ ಜನಪ್ರಿಯ ಇದ್ದೀವಿ ಅಂತಂದ್ರೆ, ಆ ವೇದಿಕೆ ಮೇಲೆ ಆ ಹಾಡು ಹಾಡಿನ ಕೆಳಗೆ ಬರುವಷ್ಟರ ಮಟ್ಟಿಗೆ ನಾವು ಅಷ್ಟು ಫೇಮಸ್ ಆಗಿಬಿಟ್ವಿ. ಅಂದ್ರೆ ಅದು ಹಾಡು, ಹಾಡಿನ ಧಾಟಿ ಅವೆಲ್ಲವೂ ಜನರ ಮೇಲೆ ಅಷ್ಟು ಪ್ರಭಾವ. ಏ ಕಾಶಿಲಿಂಗ ಒಗಟಿನ ಅರ್ಥ ನಿನಗ ತಿಳಿದಾದೋ, ಏ ಕಾಶಿಲಿಂಗ ಎಲ್ಲಿ ಹುಟ್ಟಿ ಎಲ್ಲಿ ಚಾಚಾದೋ.